Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಹೀಗೆ ಒಂದು ಒಂದು ಕಮೆಂಟ್ ನೋಡಿದೆ one of my short video ಅಲ್ಲಿ. ಸೊ ಅದರಲ್ಲಿ ಒಬ್ಬರು ಕೇಳಿದರು, ನೀವೇನಕ್ಕೆ ತಿಂಡಿ ಮಾಡೋದನ್ನು ಒಂದು ಕ್ವಿಕ್ಕಾಗಿ ಒಂದು ಕಮೆಂಟ್ ಹಾಕಬಾರ್ದು, ಇನ್ the sense ಒಂದು ವೀಡಿಯೋ ಹಾಕಬಾರ್ದು, ನಮಗೆ ಹೇಗೆ ಕ್ವಿಕ್ಕಾಗಿ ಮಾಡ್ತೀರಾ ಇಷ್ಟೆಲ್ಲ ಅಂತ ಕೇಳಿದರು. ಸೊ ಅವರಿಗೋಸ್ಕರ ಆ್ಯಂಡ್ ಅಗೇನ್ ಎಲ್ಲರಿಗೋಸ್ಕರನೂ ಸೊ ಇವತ್ತು ಇದೊಂದು ಬ್ರೇಕ್ಫಾಸ್ಟ್ ಮಾಡೋದನ್ನು ಒಂದು ಕ್ವಿಕ್ ವೀಡಿಯೋ ಮಾಡಿ ಹಾಕೋಣ ಅಂತ ಡಿಸೈಡ್ ಮಾಡಿದೆ. So this is the recipe. Okay, ಒಂದು ಸಿಂಪಲ್ಲಾಗಿರೋ ಒಂದು ಫ್ರೈಡ್ ರೈಸು, ಅದಕ್ಕೆ ಕ್ವಿಕ್ಕಾಗಿ ನಮ್ಮ ಮನೆಯಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ಮತ್ತು ಅದ್ರ ಜೊತೆ ಪನ್ನೀರ್ ಹಾಕಿ ಮಾಡಿದ್ದೀನಿ. ಸೊ ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ let's see, ನೀವು ಟ್ರೈ ಮಾಡ್ಬೋದು ಆ್ಯಂಡ್ ಹೇಳಿ ಹೇಗಿತ್ತು ಅಂತ. Okay, so let's start off. So first beans cut ಮಾಡಿ ಇಟ್ಕೊಳ್ತಾ ಇದ್ದೀನಿ ಸಣ್ಣಕ್ಕೆ. ಆ್ಯಂಡ್ ನೆಕ್ಸ್ಟ್ ಕ್ಯಾರೆಟ್ ಅದನ್ನು ಸಣ್ಣಗೆ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಆದಷ್ಟು ನೀವು ನಾವು ತಿನ್ನೋ ಫುಡ್ಡಲ್ಲಿ ಡೈಲಿ ಕ್ಯಾರೆಟ್ ಇನ್ಕ್ಲೂಡ್ ಮಾಡಿ, because ತುಂಬಾ ಒಳ್ಳೆಯದದು. ಆ್ಯಂಡ್ ಇದು ಗ್ರೀನ್ ಚಿಲ್ಲೀಸ್ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಆ್ಯಂಡ್ ನೆಕ್ಸ್ಟ್ ಕ್ಯಾಪ್ಸಿಕಮ್. ಇದಕ್ಕೆ ಬೇಕಾದರೆ ನೀವು ಈರುಳ್ಳಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು ಅಥವಾ ಹಾಗೆ ಹಾಕ್ಬೋದು. ಸೊ ನಾನು ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಗೇನ್ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನಾವು ಐದರ್ ಪನ್ನೀರ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಅಥವಾ ಬೇಬಿ ಕಾರ್ನ್ ಅಥವಾ ಮಶ್ರೂಮ್ ಇದೆಲ್ಲ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಇದು dark soya sauce, chilli vinegar and green chilli sauce. ಮತ್ತು ನಾನು ಡೆಲ್ ಮಾಂಟೆ ಅವ್ರದ್ದು ಟೊಮ್ಯಾಟೊ ಕೆಚಪ್ ಯೂಸ್ ಮಾಡ್ತೀನಿ, because ಇದು ತುಂಬ ಟೇಸ್ಟಿ ಇರುತ್ತೆ. ಸೊ ನೆಕ್ಸ್ಟಿಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ಅಗೇನ್ ಟಾಟಾ ಅವ್ರದ್ದು. ಆ್ಯಂಡ್ ಅದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕ್ತೀನಿ ಮತ್ತು ಕರಿಬೇವು. ಸೊ ಇದೆರಡು ಹಾಕಿ ಹಾಕ್ತೀನಿ, because ಜೀರಿಗೆ ಅಗೇನ್ ನಾವು ಜೀರಿಗೆ ಎಷ್ಟು ಕನ್ಸ್ಯೂಮ್ ಮಾಡ್ತೀವೋ ಅಷ್ಟು ಆ್ಯಸಿಡಿಕ್ಕು ಆಗಲ್ಲ ಮತ್ತು ಬೇಗ ಜೀರ್ಣನೂ ಆಗುತ್ತೆ. Because ಇದೆಲ್ಲ ಆದಷ್ಟು ಖಾರ ನಾವು ಸ್ವಲ್ಪನೇ ತಿನ್ನೋದು, ಬಟ್ ಸ್ಟಿಲ್ ಆದಷ್ಟು ಜೀರಿಗೆನೂ ಯೂಸ್ ಮಾಡೋದು ಒಳ್ಳೆಯದೇ. ಆ್ಯಂಡ್ ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ, ಅಟ್ಲೀಸ್ಟ್ ಗೋಲ್ಡನ್ ಬ್ರೌನ್ವರೆಗೂ. ಅದಾದಮೇಲೆ ಬೇಕಾದರೆ ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕ್ಬೋದು. ಇದೊಂದು ಸ್ವಲ್ಪ ಸಾಟ್ ಮಾಡ್ಕೊಂಬಿಡ್ತೀನಿ. Next capsicum.
ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಗೇನ್ ನಾವು ಕಟ್ ಮಾಡಿರೋಂಥ ಬೀನ್ಸ್ ಆ್ಯಂಡ್ ಕ್ಯಾರೆಟ್, ಓಕೆ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸೊ ಈಗಲೇ ನಾನು ಉಪ್ಪು ಹಾಕ್ತಾಯಿದ್ದೀನಿ, because ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಪನ್ನೀರ್ ಪನ್ನೀರ್ ಸ್ವಲ್ಪ ಹಾಕಿದ್ದೀನಿ, because ನಾವು ತಿನ್ನೋ ಫುಡ್ಡಲ್ಲಿ ಕ್ಯಾಲ್ಶಿಯಂ ಪ್ರೋಟೀನ್ ಬೇಕೇ ಬೇಕು. ಮತ್ತು ಇಲ್ಲಿ ಸೋಯಾ ಸಾಸು, ಗ್ರೀನ್ ಚಿಲ್ಲಿ ಮತ್ತು ವೆನಿಗರ್ ಎಲ್ಲ ಲೈಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೇನೆ, because ಮಕ್ಕಳು ತಿನ್ನೋದ್ರಿಂದ ಜಾಸ್ತಿ ಸೋಯಾ ಇದೆಲ್ಲ ಯೂಸ್ ಮಾಡದೇ ಇರೋದು ಒಳ್ಳೆಯದೇ, ಬಟ್ ಸ್ಟಿಲ್ ಸ್ವಲ್ಪ ಸ್ವಲ್ಪ ಯೂಸ್ ಮಾಡೋದು ಒಳ್ಳೆಯದೇ. ಮತ್ತು ಅರಿಶಿನ ಹಾಕಿ, ಟೊಮ್ಯಾಟೊ ಕೆಚಪ್ ಹಾಕಿ ಇದೊಂದು ಒಗ್ಗರಣೆ. ಬೇಕಾದರೆ ನಿಮಗೆ ಮೇಲಿಂದ ಸ್ವಲ್ಪ ಕರ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿರೋದು ಹಾಕ್ಬೋದು. ಅದಾದಮೇಲೆ ಕಲಸಿ. ಓಕೆ, ಇದಕ್ಕೆ ಸ್ವಲ್ಪ ನೆಕ್ಸ್ಟ್ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. So this is my very simple fried rice. Okay, ಬೇಗ ಕ್ವಿಕ್ಕಾಗೂ ಆಗುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಆ್ಯಂಡ್ ಅನ್ನದಲ್ಲಿ ಕಲಸಿದ್ದೀನಿ. So this is the outcome. ನೀವು ಮೇಲಿಂದ ಬೇಕಾದರೆ ಕ್ಯಾಶೂಸ್, ಡ್ರೈಡ್ ಕ್ಯಾಶೂಸ್ ಯೂಸ್ ಮಾಡ್ಬೋದು ಮಕ್ಕಳಿಗೆ ಅಥವಾ ದೊಡ್ಡೋರಿಗೆ ಯಾರಿಗಾದ್ರೂ ಇಷ್ಟ ಅಂದರೆ. ಸೊ ಇದನ್ನು ನೀವೇನು ನೋಡ್ತಾ ಇದ್ದೀರ, ಇದು ಒಂದು ಗ್ಲಾಸ್ ಹಾಲು ಪ್ಲಸ್ ನೀರು, in the sense fifty percent ಹಾಲು ಆ್ಯಂಡ್ ಫಿಫ್ಟಿ ಪರ್ಸೆಂಟ್ ನೀರಷ್ಟು ಮಿಕ್ಸ್ ಮಾಡಿ ಊಟ ಆದಮೇಲೆ ಬಿಸಿ ಬಿಸಿ ಕುಡಿ, ಹೇಗಿದ್ರೂ ನಾವು ಬಿಸಿ ಊಟ ಆದಮೇಲೆ ನೀರು ಕುಡಿತೀವಿ. ಸೊ ಅದ್ರ ಬದಲು ಸ್ವಲ್ಪ ಹಾಲಿನ ಅಂಶನೂ ಹೋಗುತ್ತಲ್ವ, ಸ್ವಲ್ಪ ಹಾಲು ಪ್ಲಸ್ ನೀರು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಬಿಸಿ ಕುಡಿಯೋದ್ರಿಂದ ನಮಗೆ ಈಸಿ ಡೈಜೆಷನ್ ಆಗುತ್ತೆ ಮತ್ತು ನಮ್ಮ ಡೆಫಿನೆಟ್ಲಿ ನಮ್ಮ ವೇಟ್ ಕರೆಕ್ಟ್ ಬ್ಯಾಲೆನ್ಸ್ ಆಗುತ್ತೆ. ಸೊ ಇದನ್ನು ನಾನೊಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಕುಡಿತಾ ಇದ್ದೇನೆ, because ಊಟ ಆಗಿದ ತಕ್ಷಣ ಇಮಿಡಿಯೇಟ್ ಕುಡಿಬಾರ್ದು ಏನೋ ಲಿಕ್ವಿಡು. ಸ್ವಲ್ಪ ಬೇಕಾದರೆ ನಾವು ಊಟ ಆದಮೇಲೆ ಒಂದು ಚಿಕ್ಕ ಬಾಯಿ ಅಲ್ಲಿ ತುಂಬ ಅಷ್ಟು ನೀರು ಕುಡಿದ್ಬಿಟ್ಟು ಸ್ವಲ್ಪ ನುಂಗ್ಬೋದು. ಬಟ್ ಆಫ್ಟರ್ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬಿಡಿ ನೀವು ನೀರು ಕುಡಿಯೋದಕ್ಕೆ. Okay, and do let me know ನಿಮಗೆ ಇಷ್ಟ ಆಗಿದ್ದರೆ ಇನ್ನಷ್ಟು ವೀಡಿಯೋಸ್ ಯಾವ ಥರ ಕಂಟೆಂಟ್ ಮಾಡಬೇಕು ಅಂತ ನೀವು ಡೆ ಡೆಫಿನೆಟ್ಲಿ ಸಜೆಸ್ಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. I'll come up with few more videos. Okay, until then stay healthy, eat healthy. Okay, take care. Tata, bye.